ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಹನುಮ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಂಭ್ರಮ ಸಡಗರದಿಂದ ಗ್ರಾಮಸ್ಥರೆಲ್ಲರೂ ಆಚರಿಸಿದರು. ಹನುಮನ ದೇವಸ್ಥಾನವನ್ನು ಮಾವಿನ ತೋರಣ, ವಿದ್ಯುತ್ ದೀಪಗಳು ಮತ್ತು ವಿವಿಧ ಬಗೆಯ ಹೂಗಳಿಂದ ದೇವಸ್ಥಾನವನ್ನು ಅಲಂಕರಿಸಿ ದೇವರಿಗೆ ಹಾಲು ತುಪ್ಪದ ಅಭಿಷೇಕ, ವಿವಿಧ ಬಗೆಯ ಪೂಜಾ ಕಾರ್ಯಗಳನ್ನು ನಡೆಸಲಾಯಿತು. ಭಕ್ತರು ಹನುಮಾನ ದರ್ಶನವನ್ನು ಪಡೆಯಲು ಹೂವಿನ ಹಾರ, ಬಾಳೆಹಣ್ಣು, ತೆಂಗಿನಕಾಯಿ, ಕರ್ಪೂರ, ಪೂಜಾ ಸಾಮಗ್ರಿಗಳೊಂದಿಗೆ ಗ್ರಾಮದ ಸಮಸ್ತ ಭಕ್ತರು ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಪಡೆದಿದ್ದಾರೆ ಎಂದು ಪೂಜಾರಿ ರಂಗಸ್ವಾಮಿ ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹನುಮ ಜಯಂತಿಯನ್ನು ತಾಲೂಕಿನಲ್ಲಿ ಬರಗಾಲವಿದ್ದರೂ ಸಹ ಗ್ರಾಮದ ಎಲ್ಲ ಜಾತಿ ಜನಾಂಗದ ಸಹಕಾರದಿಂದ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಅನ್ನ ಸಂತರ್ಪಣೆ ಮಾಡಲು 1 ಕ್ವಿಂಟಲ್ ಪುಳಿಯೋಗರೆ, ಅರ್ಧ ಕ್ವಿಂಟಲ್ ಪಾಯಸ, ಪಲ್ಯ ಎಲ್ಲವನ್ನ ಭಕ್ತರಿಗೆ ಮಾಡಿಸಿದ್ದು 2000ಕ್ಕೂ ಅಧಿಕ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಹಾಗೂ ಗ್ರಾಮದಲ್ಲಿ 12 ವರ್ಷಗಳಿಂದ ಹನುಮ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದೇವೆ. ದೇವಸ್ಥಾನ ಇನ್ನೂ ಅಭಿವೃದ್ಧಿ ಹೊಂದಬೇಕಿದೆ. ಇದರಿಂದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಶಾಸಕರಾದ ಟಿ ರಘುಮೂರ್ತಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಅನುದಾನದಲ್ಲಿ ಪೂರ್ಣಗೊಳಿಸಿ ಕೊಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ದರು. ಇದರಿಂದ ಗ್ರಾಮಸ್ಥರು 1000ಕ್ಕೂ ಹೆಚ್ಚು ಮತಗಳನ್ನು ನೀಡಿ ಜಯಶೀಲರನ್ನಾಗಿಸಿದ್ದಾರೆ. ಶಾಸಕರು ದೇವಸ್ಥಾನವನ್ನು ಪೂರ್ಣಗೊಳಿಸಿಕೊಡುವ ನಂಬಿಕೆ ಗ್ರಾಮಸ್ಥರಿಗೆ ಇದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ PTS Nagaraj ಅವರು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಮೌನೇಶಾಚಾರ್, NKS TV4, Challakere.
ಸಹ ಆಂಜನೇಯ ಜಯಂತಿಯನ್ನು ಮಾಡ್ತಾ ಇದ್ವಿ. ಈ ವರ್ಷವೂ ಸಹ ಮಾಡ್ಬೇಕಂತ ಮಾಡಿದ್ವಿ. ಎಲ್ಲ ವಿಜೃಂಭಣೆಯಿಂದ ಆಗಿದೆ ಈ ಸಲ. ಅನ್ನ ಸಂತರ್ಪಣೆ, ಡೆಕೋರೇಷನ್ನು, ಲೈಟಿಂಗ್ಸು ಎಲ್ಲ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ಮಾಡಿದ್ವಿ. ಎಲ್ಲ ಊರಿನವರು, ಎಲ್ಲ ಎಲ್ಲ ಜಾತಿ ಜನಾಂಗದವರು ಎಲ್ಲ ಸೇರಿ ಸಹಾಯ ಮಾಡಿದ್ದಾರೆ. ಎಲ್ಲರೂ ಎಲ್ಲ ಸಮ್ಮುಖದಲ್ಲಿ ಈ ದೇವಸ್ಥಾನದ ಅನ್ನ ಸಂತರ್ಪಣೆ ಚೆನ್ನಾಗಿ ನಡೆದಿದೆ.
ಅನ್ನ ಸಂತರ್ಪಣೆ. ಸಾವಿರಾರು ಜನ ಭಕ್ತಾದಿಗಳು, ಒಂದು 3000 ಜನ
ಸುಮಾರು ಒಂದು 3000 ಜನ ಎಲ್ಲ ಭಕ್ತಾದಿಗಳು ಊಟ ಪ್ರಸಾದ ತೆಗೆದು ಊಟ ಮಾಡ್ಕೊಂಡು ಹೋಗಿದ್ದಾರೆ.
ಭಕ್ತಾದಿಗಳು ಪ್ರಸಾದವನ್ನು ತೆಗೆದುಕೊಂಡು
ಚೆನ್ನಾಗೇ ಮಾಡಿದ್ವಿ. ಎಲ್ಲರೂ ಸಾಥ್ ಕೊಟ್ಟು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಸಾರಿ ಚೆನ್ನಾಗಾಗಿದೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಸುಮಾರು ಒಂದು 10-12 ವರ್ಷದಿಂದಲೂ ಮಾಡ್ತಿದ್ವಿ.
10 ವರ್ಷ.
ಈ ವರ್ಷ ಚೆನ್ನಾಗೇ ಮಾಡಿದ್ವಿ.
ಮತ್ತು 3 ವರ್ಷದಿಂದ ಅದ್ದೂರಿಯಾಗ
ಈ 3 ವರ್ಷದಿಂದ ಚೆನ್ನಾಗೇ ಮಾಡ್ತಿದ್ವಿ. ಆದರೂ ಈ ವರ್ಷ ಎಕ್ಸ್ಪೆಷಲಿ ಚೆನ್ನಾಗಿದೆ, ಚೆನ್ನಾಗೇ ಮಾಡಿದ್ವಿ.
ಗುಡಿ ಆದರೆ ಇನ್ನೂ ದೇವಸ್ಥಾನ
ಇನ್ನು ನಮ್ಮ ದೇವಸ್ಥಾನ ಒಂದು ಸ್ವಲ್ಪ ಇಂಪ್ರೂವ್ ಆಗಬೇಕು. ಮಾನ್ಯ ಶಾಸಕರು ಅನುದಾನ ಕೊಡ್ತೀವಂತ ಹೇಳಿದ್ದಾರೆ. ಅವರು ಇನ್ನೂ ಅನುದಾನ ಕೊಟ್ಟರೆ ಇನ್ನೂ ಚೆನ್ನಾಗೇ ದೇವಸ್ಥಾನ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಆಗ್ಬಿಟ್ರೆ ಇನ್ನೂ ಚೆನ್ನಾಗೇ ಇರುತ್ತೆ.
ಇನ್ನೂ ಅದು
ನಮ್ಮೂರು ಇಂಪ್ರೂವ್ ಆಗ್ತತೆ ಈ ದೇವಸ್ಥಾನ ಆದಂಗೆಲ್ಲ.
ಇದನ್ನ ಒಂದು ಜಾತ್ರೆ
ಮಾನ್ಯ ಶಾಸಕರಿಗೆ ಇಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಿದ್ದಾರೆ. ಅವರು ಇದ್ರಾಗೆ ವಿಧಾನಸಭಾ ಕ್ಷೇತ್ರದಾಗೆ ಅವ್ರಿಗೆ ಹೈಯೆಸ್ಟ್ ಲೀಡು 1101 ಓಟ್ ಕೊಟ್ಟಿದ್ದಾರೆ.
ಈ ಪಂಚಾಯತಿಯಲ್ಲಿ ಗೋಪನಹಳ್ಳಿಯಲ್ಲಿ
ಗೋಪನಹಳ್ಳಿಯಲ್ಲಿ ಹೈಯೆಸ್ಟ್ ಸೆಕೆಂಡ್ ಲೀಡ್ ಇದೆ. ನಮ್ಮ ತಾಲೂಕಲ್ಲಿ ಸೆಕೆಂಡ್ ಲೀಡ್ ಗೋಪನಹಳ್ಳಿನಾಗೆ ಕೊಟ್ಟಿದ್ದಾರೆ.
ಇಡೀ ತಾಲೂಕು. ಹ್ಞೂ ಹ್ಞೂ
ಆ ಉದ್ದೇಶದಿಂದ ಆ ಶಾಸಕರು ದೇವಸ್ಥಾನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾಡಿಸ್ಕೊಟ್ಟೇ ಕೊಡ್ತಾರೆ ನಮಗೆ. ಅಷ್ಟು ಅಭಿಮಾನ ನಮ್ಗೈತೆ.
ಆ ನಂಬಿಕೆ ಐತಿ. ಸಣ್ಣಪ್ಪಣ್ಣ, ಒಂದೆರಡು ನುಡಿ ನೀನು.
ಇನ್ನೂ ನಮ್ಮ ಸಾಹೇಬ್ರು ಈ ದೇವಸ್ಥಾನ ಎಲ್ಲ ಮಾಡಿಸ್ಕೊಟ್ರೆ ಇನ್ನೂ ಬೇಕಾದಂಗೆ ಮಾಡ್ಬೇಕಂತ ಇದೀವಿ. ಒಟ್ಟು ಎಲ್ಲಾರು ಸಾಥ್ ಕೊಟ್ರೆ ನಮ್ಮ ದೇವಸ್ಥಾನ ಏನ್ ನಿಲ್ಲಲ್ಲ, ಹಾಗೆ ಹೋಗ್ತದೆ.